ಕಾರ್ಯಕ್ರಮಗಳ ಒಂದು ಅಡಿಗಲ್ಲು ಸಮಾರಂಭ ಇವತ್ತು ನಡೆದಿದೆ. ಇವತ್ತು ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ, ಉನ್ನತ ಶಿಕ್ಷಣದಲ್ಲಿ ಹಲವಾರು ಬದಲಾವಣೆಗಳನ್ನ ತರ್ತಕ್ಕಂತ ಒಂದು ಪ್ರಯತ್ನವನ್ನ ನಾವು ಕೈಗೊಂಡಿದ್ದೇವೆ. ಈ ಒಂದು ಉನ್ನತ ಶಿಕ್ಷಣ ಇವತ್ತು ಈ ಒಂದು ಸ್ಪರ್ಧಾತ್ಮಕ ಒಂದು ವ್ಯವಸ್ಥೆಯಲ್ಲಿ ಕೌಶಲ್ಯಾಧಾರಿತವಾದಂತಹ ಉನ್ನತ ಶಿಕ್ಷಣ ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಹಲವಾರು ಹೊಸ ಒಂದು ಕೋರ್ಸ್ಗಳನ್ನ ಪ್ರಾರಂಭ ಮಾಡ್ತಕ್ಕಂಥ ಒಂದು ಪ್ರಯತ್ನ ಆಗಿದೆ. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಇಡಿಪಿ ಅಂತಕ್ಕಂಥ ಅಪ್ರೆಂಟಿಸ್ಶಿಪ್ ಎಂಬೆಡೆಡ್ ಡಿಗ್ರಿ ಪ್ರೋಗ್ರಾಮ್ ಅಂತಕ್ಕಂಥ ಹೊಸ ಕಾರ್ಯಕ್ರಮ ಯೋಜನೆಯನ್ನ ನಾವು ಸುಮಾರು ನಲವತ್ತ ಐದು ಕಾಲೇಜುಗಳಲ್ಲಿ ಪ್ರಾರಂಭ ಮಾಡಿ ಈ ವರ್ಷ ಅರವತ್ತೆಂಟು ಕಾಲೇಜುಗಳಿಗೆ ಅದನ್ನ ವಿಸ್ತರಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದೇವೆ. ಇದು ವಿಶೇಷವಾಗಿ B Com in retail, B Com in e commerce, B Com in logistics ಮತ್ತು B Com in B F S I ಅಂತಕ್ಕಂಥ ನಾಲ್ಕು ಹೊಸ ಕೋರ್ಸ್ಗಳನ್ನ ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ ಮುಖಾಂತರ ಒಂದು ವಿಭಿನ್ನವಾದಂತ ಪದವಿ ಕೋರ್ಸ್ ಅನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಮಾಡಿದ್ದೇವೆ. ಮಕ್ಕಳು ನಾಲ್ಕು ಮೂರು ವರ್ಷ ಬರೀ ರಿಟೇಲ್ ಅನ್ನ ಓದ್ತಾರೆ. ಅವ್ರು ಈಗಾಗಲೇ ನಾವು ಆ ಒಂದು ಒಡಂಬಡಿಕೆಯನ್ನ ನೇರವಾಗಿ ಕಾಲೇಜುಗಳ ಮುಖಾಂತರ ಮಾಡ್ಕೊಂಡಿದ್ದೇವೆ ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ಗೆ. ಈ ವರ್ಷ ಬೋಟ್ ಅಂತಕ್ಕಂಥ ಬೋರ್ಡ್ ಆಫ್ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಅಂತ ಹೇಳಿ ನಾವು ಅದ್ರ ಜೊತೆಯಲ್ಲಿ ಒಡಂಬಡಿಕೆಯನ್ನ ಮಾಡ್ಕೊಂಡಿದ್ದೇವೆ. ಮಕ್ಕಳಿಗೆ ಐದನೇ ಮತ್ತು ಆರನೇ ಸೆಮಿಸ್ಟರ್ ಅಲ್ಲಿ ನೇರವಾಗಿ ರಿಟೇಲ್ ಔಟ್ಲೆಟ್ ಇರ್ಬೋದು ಅಥವಾ ಲಾಜಿಸ್ಟಿಕ್ಸ್ ವ್ಯವಸ್ಥೆ ಇರ್ಬೋದು ಅಥವಾ ಇ ಕಾಮರ್ಸ್ ವ್ಯವಸ್ಥೆ, ಇಲ್ಲಿ ನೇರವಾಗಿ ಅಲ್ಲಿ ಹೋಗಿ ತರಬೇತಿಯನ್ನು ಪಡಿತಕ್ಕಂಥದ್ದು ಮತ್ತು ಪ್ರತಿ ತಿಂಗಳು ಅವರಿಗೆ ಕನಿಷ್ಠ ಎಂಟು ಸಾವಿರ ಮೇಲ್ಪಟ್ಟು ಅವರಿಗೆ ಸ್ಟೈಪಂಡ್ ಸಿಗ್ತಕ್ಕಂತ ಒಂದು ಯೋಜನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಇದು ಒಂದು ರೀತಿ ಅವರ ಪದವಿ ಮುಗಿದ ತಕ್ಷಣ ಅವರಿಗೆ ಉದ್ಯೋಗ ಲ- ಉದ್ಯೋಗ ಲಭ್ಯತೆ ಆಗ್ತಕ್ಕಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಈ ರೀತಿ ನಾವು ಹಲವಾರು ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ತಾಂತ್ರಿಕ ಶಿಕ್ಷಣದಲ್ಲೂ ಕೂಡ ಹೆಚ್ಚು ನಾವು ಕೌಶಲ್ಯಕ್ಕೆ ಆದ್ಯತೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಮುಖ- ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರದೊಂದಿಗೆ ಸುಮಾರು ಎರಡೂವರೆ ಸಾವಿರ ಕೋಟಿಗಳ ಒಂದು ವೆಚ್ಚದಲ್ಲಿ ನಾಲ್ಕು ವರ್ಷಗಳಲ್ಲಿ ನಾವು ಹಲವಾರು ಅಭಿವೃದ್ಧಿಗೆ ಒಂದು ಒಂದು ಹೊಸ ಬಗೆ ಬಗೆಯಾದಂತ ಒಂದು ಬೇಕು, ಸೆಂಟರ್ಸ್ ಆಫ್ ಎಕ್ಸಲೆನ್ಸ್ ಮಾಡಬೇಕು. ನಾವು ಅವರ ಒಂದು ಕೋರ್ಸ್ ಅವಧಿ ಒಳಗೆ, ಕೋರ್ಸ್ ಡ್ಯೂರೇಷನ್ ಒಳಗೆ ಕೌಶಲ್ಯದ ತರಬೇತಿಯನ್ನ ಕೊಡ್ತಕ್ಕಂತ ಒಂದು ನಾವು ಕಾರ್ಯಕ್ರಮಗಳನ್ನ ನಾವು ಹಾಕೊಳ್ತಾ ಇದೀವಿ. ಅದರಿಂದ ಒಟ್ಟಾರೆಯಾಗಿ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಬಹಳಷ್ಟು ಬದಲಾವಣೆ ತರ್ತಕ್ಕಂಥದ್ದಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಈ ವರ್ಷ ಬಜೆಟ್ ಅಲ್ಲಿ ಎರಡು ಸಾವಿರ ಇವತ್ತು ಉದ್ಯೋಗ ನಮ್ಮ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ನ ಉದ್ಯೋಗವನ್ನ ಭರ್ತಿ ಮಾಡ್ತಕ್ಕಂಥಕ್ಕಂಥಕ್ಕೆ ನಮಗೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ಸದ್ಯದಲ್ಲೇ ಆ ಪ್ರಕ್ರಿಯೆ ಕೂಡ ನಾವು ಪ್ರಾರಂಭ ಮಾಡ್ತೇವೆ. ಈ ರೀತಿ ಎಲ್ಲೆಲ್ಲಿ ಇವತ್ತು ಸಮಸ್ಯೆಗಳಿದ್ದಾವೆ, ಇವತ್ತು ವಿಶ್ವವಿದ್ಯಾಲಯಗಳ ಹಲವಾರು ವಿಶ್ವವಿದ್ಯಾಲಯಗಳಲ್ಲಿ ನಾನಾ ಬಗೆ ಬಗೆಯಾದಂತಹ ಸಮಸ್ಯೆಗಳಿಗೆ ಪರಿಹಾರ ಕೊಂಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರ- ರಚನೆ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಟ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಅದರಿಂದ ಒಟ್ಟಾರೆಯಾಗಿ ಉನ್ನತ ಶಿಕ್ಷಣ ವ್ಯಾಸಂಗದಲ್ಲಿ ಮಹತ್ತರವಾದಂತಹ ಬದಲಾವಣೆ ತರ್ತಕ್ಕಂಥ ಒಂದು ಪ್ರಯತ್ನ, ಒಂದು ಹೆಜ್ಜೆಯನ್ನ ನಾವು ಇಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿ, ನಾನು ಸಮಯದ ಅಭಾವದಿಂದ ಇಟ್ಕೊಳ್ದಿರ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ.